ಪ್ರೀತಿ ಮಾಡಿ ಮೋಸ ಮಾಡಿ ಹೋದಂಥ ವ್ಯಕ್ತಿಗಳಿಗೆ ನಮ್ಮ ನೆನಪು ಕಾಡುತ್ತಾ ಸರ್? ಅವರಿಗೆ ಏನಾದ್ರು ಸ್ವಲ್ಪ ನೋವು ಬರುತ್ತಾ ನಮ್ಮ ವಿಚಾರವಾಗಿ ಅಂತ ಎಷ್ಟೋ ಜನಗಳ ಪ್ರಶ್ನೆ ಇದೆ ಆ್ಯಕ್ಚುಲಿ, ಅಲ್ವಾ? ಆದರೆ ರಿಯಾಲಿಟಿ ಏನು ಅದ್ರ ಬಗ್ಗೆ ನಾವು ಡಿಸ್ಕಷನ್ ಮಾಡೋಣ. ಆ್ಯಂಡ್ ಈ ವಿಡಿಯೋ ಒಳಗಡೆ ಒಂದು ಸ್ಮಾಲ್ ಇನ್ಫಾರ್ಮೇಷನ್ ಕೊಡ್ತೀನಿ, ವಿಡಿಯೋನ ಕೊನೆ ತನಕ ನೋಡಿ, ಸ್ಕಿಪ್ ಮಾಡಬೇಡಿ. ನಿಮ್ಮ ಏನು ಡೌಟ್ ಇದೆ ಅದನ್ನು ಕ್ಲಾರಿಟಿ ಕೊಡ್ತೀನಿ. ನೋಡಿ, ಕಳ್ಳರಿಗೆ ಹೋಗಿ ನೀವು ಏನಪ್ಪ ನಿನ್ನ ಹತ್ರ ಮಾನವೀಯತೆ ಇಲ್ವಾ, ಮೊದಲೇ ದುಡ್ಕೊಂಡು ತಿಂತಾ ಇದೀವಿ ನಾವು, ಯಾಕಪ್ಪ ಕಳುವು ಮಾಡಿದೆ ಅಂತ ಕೇಳಿದ್ರೆ ಕಳ್ಳ ಏನ್ ತಾನೆ, ಅವ್ನ ಕಸುಬದು, ಅಂದ್ರೆ ಅವ್ನ ಕೆಲಸ ಅದು, ಕುಲ ಕಸುಬು ಅಂತ ಹೇಳ್ತೀವಲ್ಲ ಹಂಗೆ. ಅಂಥವರಲ್ಲಿ ಮಾನವೀಯತೆ ಇಲ್ಲ. ನೀವೀಗ ಹುಲಿ ಹತ್ರ ಹೋಗ್ಬಿಟ್ಟು ಅಲ್ಲಿ ನಾಯಿ ಥರ ಕರುಣೆ ಇರಲಿ ಹುಲಿಗೆ ಅಂತ ಹೇಳಿದ್ರೆ ಇಲ್ಲ, ಅದು ಬೇಟೆ ಆಡೋದು ತನ್ನ ಕೆಲಸ ಅದು. ಅದಕ್ಕೆ ಮನುಷ್ಯತ್ವ ಅಥವಾ ಮಾನವೀಯತೆ ಏನೂ ಕಾಣಲ್ಲ ಪಾಪ, ಅದ್ರ ಕೆಲಸ ಬೇಟೆ ಆಡೋದು, ರೈಟ್? ಈಗ ನೀವು ಕೊಲೆಗಾರನ ಹತ್ರ ಹೋಗ್ಬಿಟ್ಟು ಏನಪ್ಪ ನಿನಗೆ ಮನುಷ್ಯರನ್ನೇ ಸಾಯಿಸ್ತೀಯ, ನಿಂಗೆ ಒಂಚೂರು ಮಾನವೀಯತೆ ಅನ್ನೋದು ಬರಲ್ಲ, ಕರುಣೆ ಅನ್ನೋದು ಬರಲ್ವಾ ಅಂತ ಕೇಳಿದ್ರೆ ಕೊಲೆ ಮಾಡೋದೇ ಅವನ ಕೆಲಸ. ಹಾಗೆ ಮೋಸ ಮಾಡೋದು ಇವ್ರ ಕೆಲಸ, ರೈಟ್? ಬಟ್ ಇಲ್ಲಿ ಇವರು ಪ್ರೀತಿ ನೆಪ ಹೇಳ್ಕೊಂಡು ಮೋಸ ಮಾಡ್ತಾರೆ, ಅಷ್ಟೇ ನಾಜೂಕ ಕೆಲಸ ಮಾಡ್ತಾರೆ, ಅದು ನಿಮ್ಮನ್ನು ನಂಬಿಸೋ ಥರ ಆ್ಯಕ್ಟ್ ಮಾಡ್ತಾರೆ. ಇವರಲ್ಲಿ ಯಾವುದೇ ನೋವು ಫೀಲಿಂಗ್ ಏನು ಕಾಡ್ತಿರಲ್ಲ. ಇವ್ರಿಗೆ ಕಾಣೋದೊಂದೇ ಏನು, ದೇಹ, ದುಡ್ಡು, ಸ್ವಾರ್ಥ, ಇಷ್ಟೇ. ತುಂಬ ಚೆನ್ನಾಗಿರೋರು ಕಂಡ್ರೆ ಸಾಕು, ಇವ್ ಹೆಂಗಾದ್ರೂ ಮಾಡಿ ಇವ್ರನ್ನ ನಾನು ಬುಟ್ಟಿಗೆ ಹಾಕೊಬೇಕಂತ. ಹುಡುಗಿರು ಇರ್ಬೋದು, ಹುಡುಗರು ಇರ್ಬೋದು, ಒಟ್ನಲ್ಲಿ ಯಾರು ಮೋಸ ಮಾಡೋಗಿರ್ತಾರೆ ಅವರಿಗೆ ವಿಡಿಯೋ, ಆ್ಯಂಡ್ ಯಾರಿಗೆ ಡೌಟ್ ಇದೆಯೋ ಅವರಿಗೆ ವಿಡಿಯೋ. ಓಕೆ, ಸೊ ಯಾವುದೇ ಕಾರಣಕ್ಕೆ ಅನ್ಕೊಳ್ಬೇಡಿ ಮೋಸ ಮಾಡಿ ಬಿಟ್ಟು ಹೋದ್ಮೇಲೆ ಅವ್ರಿಗೂ ನಮ್ಮ ಥರ ನೋವು ಕಾಣುತ್ತಾ ಇಲ್ವಾ, ಡೌಟ್ ಏನಿಲ್ಲ, ಅವ್ರ ಕೆಲಸನೇ ಅದಂದಮೇಲೆ ಇಲ್ಲಿ ನಿಮ್ಮ ಹತ್ರ ಹೇಗೆ ಮೋಸ ಮಾಡೋಗಿದ್ದಾರೆ ಬೇರೆ ವ್ಯಕ್ತಿ ಹತ್ರನೂ ಅದೇ ಮೋಸ ಮಾಡ್ತಾರೆ. ಬಟ್ ವಿಚಾರ ಏನು ಅಂದರೆ ಅವ್ರ ಬಗ್ಗೆ ನೀವು ಯೋಚನೆ ಮಾಡೋದು ಬಿಟ್ಬಿಡಿ. ಬಟ್ ಮೇಲೊಂದು ಸಿ ಸಿ ಟಿ ವಿ ಇದೆ ಅಂತ ದೇವರು ಅಂತ ಇದ್ದಾನೆ, ಅದು ಎಲ್ಲ ಲೆಕ್ಕಾಚಾರ ಭಗವಂತನಿಗೆ ಬಿಡಬೇಕು. ನಾವು ಆತ್ಮಸಾಕ್ಷಿ ಮೆಚ್ಚೋ ಥರ ದೇವ್ರ ಹತ್ರ ಇದ್ದೀವಾ ಅಥವಾ ನಮ್ಮ ಆತ್ಮಸಾಕ್ಷಿ ದೇವ್ರ ಮೆಚ್ಚೋ ಥರ ನಡ್ಕೊಂಡಿದ್ದೀವಿ ಅಂದರೆ ಸಾಕು ಅಲ್ಲಿಗೆ. ಆ್ಯಂಡ್ ಕೆಲವ್ರು ಏನು ಮಾಡ್ತಾರೆ, ಅವ್ರಿಗೂ ಶಿಕ್ಷೆ ಆಗಲಿ ಅಂತ ಇವ್ರ ಸಮಯನ ಮತ್ತೆ ಪುನಃ ಅವರಿಗೆ ಕೊಡಕ್ಕೆ ಹೋಗ್ತಾರೆ, ಅಥವಾ ಸೇಡ್ ತೀರ್ಸ್ಕೊಳಕ್ ಹೋಗ್ತಾರೆ. ಸೇಡ್ ತೀರ್ಸ್ಕೊಳಕ್ ಹೋಗ್ಬೇಡಿ, ದೇವ್ರು ನೋಡ್ಕೊಳ್ತಾ ಇದ್ದಾರೆ ಅದನ್ನ. ನಿಮ್ಮ ಲೈಫಿಂದ ಏನು ಎಕ್ಸಿಟ್ ಆಯ್ತಲ್ಲ, ಮತ್ತೆ ನಿಮ್ಗೆ ಸಮಯ ಇಲ್ಲ ಅವ್ರ ಬಗ್ಗೆ, ಮತ್ತೆ ಆಲ್ರೆಡಿ ಮೋಸ ಮಾಡಿ ಹೋಗಿ ಹೋಗಿದ್ದಾನಂದ್ಮೇಲೆ ಅವ್ರಿಗೆ ಯಾಕೆ ನೀವು ಅಗೇನು ಸೇಡ್ ತೀರ್ಸ್ಕೋಬೇಕಂತ ಕೆಟ್ಟದ್ದು ಮಾಡೋಕೆ ನಿಮ್ಮ ಸಮಯ, ನಿಮಗೆ ಸಿಕ್ಕಿರೋ ಒಂದು ಗೋಲ್ಡನ್ ಸಮಯ, ಅವ್ರ ಮೇಲೆ ಮತ್ತೆ ಪ್ರಯೋಗ ಮಾಡಿ ನೀವು ಯಾಕೆ ಅದನ್ನ ಹಾಳು ಮಾಡ್ಕೋತೀರಾ? ನನ್ನ ವಿಚಾರ ಇದು. ಓಕೆ, ಅದಕ್ಕೆ ಅಂಥವ್ರಿಗೆ ಮಾನವೀಯತೆ ಇರಲ್ಲ, ಅವ್ರ ಕೆಲಸನೇ ಕಂಪ್ಲೀಟ್ಲಿ ಏನು ಮೋಸ ಮಾಡೋದು ಕೆಲಸ, ಹರ್ಟ್ ಮಾಡೋದು ಕೆಲಸ, ಬಟ್ ತುಂಬ ಪ್ರೀತಿ ಮಾಡೋ ಥರ ಆ್ಯಕ್ಟ್ ಮಾಡ್ತಾರೆ. ಸೊ ಆ ವ್ಯಕ್ತಿಗಳು ಹಾಗೆ ಅವ್ರ ಕೆಲಸ. ಆ ವ್ಯಕ್ತಿಗಳನ್ನು ನಾವು ಏನಂತಾರೆ, ಸರ್ ತುಂಬ ಚೆನ್ನಾಗಿದ್ರು ಸರ್, ನಾವು ನಮ್ಮನ್ನು ಹೆಂಗೆ ನಮ್ದು ಅಂದರೆ ತುಂಬ ಸ್ಟಾರ್ಟಿಂಗಲ್ಲಿ ಶುರು, ಆ್ಯಕ್ಚುಲಿ ಇಂಟೆನ್ಷನ್ ಇಟ್ಕೊಂಡ್ಬಂದಿರೋ ಸ್ಟಾರ್ಟಿಂಗಲ್ಲೇ ಶುರುವಾದ ಶುರುವ ಶುರುವಾತಲ್ಲೇ ಸ್ಟಾರ್ಟಿಂಗಲ್ಲೇ ಚೆನ್ನಾಗಿರ್ತಾರೆ, ಆಮೇಲೆ ಆಮೇಲೆ ವರ್ಷ ತೋರಿಸೋದು. ಯಾರು ಇಂಟೆನ್ಷನ್ಲಿ ಮೋಸ ಮಾಡ್ಬೇಕಂತ ಇರ್ತಾರಲ್ಲ ಅವರೇ ಹಂಗೆ ಮಾಡೋವಂಥ ಕೆಲಸ. ಆಮೇಲೆ ಆಮೇಲೆ ಆ್ಯಕ್ಚುಲಿ ಉದ್ದೇಶ ಕರೆಕ್ಟ್ ಆಗಿದ್ರೆ ಶುರುವಾತಲ್ಲಿ ಏನಿರ್ತಾರೆ ಅಥವಾ ಮಧ್ಯೆ ಸಣ್ಣ ಪುಟ್ಟ ಜಗಳ ಆಗ್ಬೋದು, ಎಂಡ್ ಏನಿರುತ್ತಲ್ಲ ಅದು ಕೂಡ ಸಣ್ಣ ಪುಟ್ಟ ಜಗಳ ಇರುತ್ತೆ, ಬಟ್ ಅದು ಪ್ರೀತಿಯಿಂದ ಇರ್ತಾರೆ. ಯಾರು ಬಿಟ್ಟು ಹೋಗುವಂಥ ಕೆಲಸ ಮಾಡಲ್ಲ, ಆ್ಯಂಡ್ ಮೋಸ ಮಾಡುವಂಥ ಕೆಲಸನೂ ಮಾಡಲ್ಲ. ಯಾರು ಮೋಸ ಮಾಡಿ ಹೋಗ್ತಾರೆ ಇವ್ರು ಎಲ್ಲಿ ಹೋದರೂ ಅಡ್ಜಸ್ಟ್ ಆಗಲ್ಲ. ಆ್ಯಂಡ್ ಇವ್ ಇವ್ರು ಚೆನ್ನಾಗಿಲ್ಲ ಅಂತ ಅಥವಾ ಈ ಪರಿಸ್ಥಿತಿ ಸರಿ ಇಲ್ಲ, ಈ ವ್ಯಕ್ತಿ ಸರಿ ಇಲ್ಲ ಅಂತ ಏನು ಮೋಸ ಮಾಡಿ ಹೋಗ್ತಾರೆ, ನೆಕ್ಸ್ಟ್ ಬರುವಂಥ ವ್ಯಕ್ತಿಗೂ ಮೋಸನೇ ಮಾಡ್ತಾರೆ. ಯಾಕಂದರೆ ಯಾರೂ ಪರ್ಫೆಕ್ಟ್ ಇಲ್ಲ ಲೈಫಲ್ಲಿ. ಹೊಂದಾಣಿಕೆ ಇಂಪಾರ್ಟೆಂಟ್ ಆ್ಯಂಡ್ ಅರ್ಥ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್. ಹಾಗೆ ಈ ಥರ ವ್ಯಕ್ತಿಗಳ ಬಗ್ಗೆ ನಿಮ್ಮ ಮನಸ್ಸಲ್ಲಿ ಏನಿತ್ತು ಕ್ಲಾರಿಟಿ ಕೊಟ್ಟಿದ್ದೀನಿ ನಾನು ಎಕ್ಸಾಂಪಲ್ ಮುಖಾಂತರ. ಯಾಕಂದರೆ ಕೊಲೆ ಮಾಡುವಂಥ ವ್ಯಕ್ತಿಯ ಬಗ್ಗೆ ವ್ಯಕ್ತಿಗೆ ನೀವು ಹೋಗಿ ಮನುಷ್ಯತ್ವದ ಬಗ್ಗೆ ಮಾತಾಡಿದಾಗ ಅವನೇನು ಹೇಳ್ತಾನೆ ಹೇಳಿ ನೋಡೋಣ, ಅವ್ನ ಕೆಲಸ ಆದಮೇಲೆ ಆ ಮನುಷ್ಯತ್ವನೇ ಅವನಲ್ಲಿ ಇರಲ್ಲ. ಹಾಗೆ ಮೋಸ ಮಾಡುವಂಥ ವ್ಯಕ್ತಿ ಹತ್ರ ಮನುಷ್ಯತ್ವ ಅನ್ನೋದಿರಲ್ಲ, ಪ್ರೀತಿ ಅನ್ನೋದಿರಲ್ಲ. ಸೊ ಆ ಯೋಚನೆ ನಿಮ್ಮ ತಲೆಗೆ ಬೇಡ. ಈಗೇನು ಮೋಸ ಆಗಿದ್ರಿಂದ ಅದರಿಂದ ಕಲಿತು ನೆಕ್ಸ್ಟ್ ಏನು ಮೋಸ ಆಗಬಾರ್ದು, ನಾವು ಎಲ್ಲಿ ಮೈನಸ್ ಆಗಿತ್ತು ನಂದು ಅದನ್ನು ತಿಳ್ಕೊಂಡು ಲೈಫಲ್ಲಿ ಇನ್ನು ಮಿಕ್ಕಿರೋ ಸಮಯನ ಯೂಸ್ ಮಾಡಿಕೊಂಡು ಲೈಫಲ್ಲಿ ನಾವು ಅಂದ್ಕೊಂಡಿದ್ದೀರ ಬದುಕೋಣ, ಒಳ್ಳೇದಾಗಲಿ ಅಂತ ಹೇಳ್ತಾ ನಿಮ್ಮ ಅನಿಸಿಕೆನ ಕಾಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ, ವಿಡಿಯೋಗೆ ಲೈಕ್ ಮಾಡಿ ಆ್ಯಂಡ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ದಯವಿಟ್ಟು ಸುಮಾರು ಜನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ದಯವಿಟ್ಟು ಶೇರ್ ಮಾಡಿ ಆ್ಯಂಡ್ ಲೈಕ್ ಮಾಡೋದನ್ನು ಕೂಡ ಮರಿಬೇಡಿ. ಮತ್ತೊಂದು ಟಾಪಿಕಲ್ಲಿ ಸಿಗ್ತೀನಿ. Thank you so much, bye.